ಮಾಲೂರಿನ ಸುಪ್ರಸಿದ್ಧ ಕರಗ ಹಾಗೂ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿರುವ ಸಾವಿರಾರು ಭಕ್ತರಿಗೆ ತಾಲೂಕಿನ ಮುಸ್ಲಿಂ ಬಾಂಧವರು ಪ್ರತಿ ವರ್ಷದಂತೆ ಈ ವರ್ಷವೂ ನೀರು, ತಂಪು ಪಾನೀಯವನ್ನ ವಿತರಿಸುವ ಮೂಲಕ ತಾಲೂಕಿನಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಸಹೋದರರಂತೆ ಶಾಂತಿ ಸೌಹಾರ್ದತೆಯಿಂದ ಜೀವನ ನಡೆಸುತ್ತಿದ್ದಾರೆ ಎಂದು ಶಾಸಕ ಕೆವೈ ನಂಜೇಗೌಡ ಹೇಳಿದರು. ಪಟ್ಟಣದಲ್ಲಿ ಭಾನುವಾರ ರಾತ್ರಿ ನಡೆದ ಸುಪ್ರಸಿದ್ಧ ದ್ರೌಪದಾಂಬ ಹೂವಿನ ಕರಗ ಹಾಗೂ ಪಟಾಲಮ್ಮ ಜಾತ್ರಾ ಮಹೋತ್ಸವದ ಅಂಗವಾಗಿ ಜಾತ್ರೆಗೆ ಬರುವ ಭಕ್ತರಿಗೆ ತಾಲೂಕಿನ ಮುಸ್ಲಿಂ ಬಾಂಧವರು ಆಯೋಜಿಸಿದ್ದ ತಂಪು ಪಾನೀಯ ಹಾಗೂ ಕುಡಿಯುವ ನೀರು ವಿತರಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಮಾಲೂರಿನಲ್ಲಿ ಮೊದಲಿನಿಂದಲೂ ಮುಸ್ಲಿಂ ಸಮುದಾಯದವರು ಸಹೋದರರಂತೆ ಜೀವನ ನಡೆಸುತ್ತಿದ್ದು, ಪಟ್ಟಣದಲ್ಲಿ ಸುಮಾರು ವರ್ಷಗಳಿಂದ ಕರಗ ಮಹೋತ್ಸವದ ಅಂಗವಾಗಿ ಬರುವ ಭಕ್ತರಿಗೆ ನೀರು, ತಂಪು ಪಾನೀಯ ಸೇರಿದಂತೆ ಇನ್ನಿತರೆ ಸೇವೆಗಳನ್ನು ಮಾಡುತ್ತಾ ಬರುತ್ತಿದ್ದು, ಅದನ್ನು ಪ್ರಸ್ತುತ ಜಮಾ ಮಸೀದಿ ಆವರಣದಲ್ಲಿ ಮುಸ್ಲಿಂ ಯುವ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಮುಂದುವರಿಸುತ್ತಿದ್ದು, ಈ ವರ್ಷವೂ ಸಾವಿರಾರು ಭಕ್ತರಿಗೆ ತಂಪು ಪಾನೀಯ, ನೀರು ವಿತರಣೆ ಮಾಡುತ್ತಿರುವುದು ಕಂಡರೆ ಮಾಲೂರಿನಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಸೌಹಾರ್ದತೆಯ ಸಂಕೇತವಾಗಿದ್ದು, ತಾಲೂಕಿನ ಎಲ್ಲಾ ಜನತೆಯ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಈ ಸಂದರ್ಭದಲ್ಲಿ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ನಹೀಂ ಉಲ್ಲಾ, ಯುವ ರಾಜ್ಯ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಸುನಿಲ್ ನಂಜೇಗೌಡ, ತಾಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷ ತನ್ವೀರ್ ಶಬೀರ್ ಉಲ್ಲಾ, ಮುಖಂಡ ಅಜ್ಗರ್, ನಾಸೀರ್, ಇನ್ನು ಅನೇಕ ಮುಸ್ಲಿಂ ಬಾಂಧವರು ಇದ್ದರು.
ಮಹೋತ್ಸವ ಕಾರ್ಯಕ್ರಮವನ್ನ ಎಲ್ಲ ಜಾತಿ ಧರ್ಮಗಳು ಸೇರಿ ಮಾಲೂರಲ್ಲಿ ಮೊದಲಿಂದ ಕೂಡ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ಈ ವರ್ಷ ಕೂಡ ನೋಡಿ, ಈಗ ನಾವು ಕರಗ ಧರ್ಮರಾಯ ಸ್ವಾಮಿ ದೇವಸ್ಥಾನ ಹತ್ರ ಕರಗ ಈಗಾಗಲೇ ಪ್ರಾರಂಭ ಆಯಿತು 11:45ಕ್ಕೆ. ಅಲ್ಲಿ ನೋಡಿರ್ಬೋದು, ಎಲ್ಲ ಜಾತಿ ಧರ್ಮಗಳು ಕೂಡ, ಅದು ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಕೂಡ ಅಲ್ಲಿ ಕರಗದಲ್ಲಿ ಭಾಗವಹಿಸಿದ್ದು ಕೂಡ ತಾವೆಲ್ಲ ನೋಡಿರ್ತೀವಿ. ಅದ್ರ ಜೊತೆಗೆ ಬೇರೆ ಬೇರೆ ಕಡೆಯಿಂದ ಕರಗ ಮಹೋತ್ಸವ ಕಾರ್ಯಕ್ರಮದ ಭಾಗವಹಿಸೋಕ್ಕೆ ಬಂದಂಥ ಜನಗಳಿಗೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಡುತ್ತವರು ಕೂಡ ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಕೂಡ ನಮ್ಮ ಮಾಲೂರು ಬಂದಂಥ ಬೇರೆ ಬೇರೆ ಜಿಲ್ಲೆಗಳಿಂದ ಆಗಿರ್ಬೋದು, ಬೇರೆ ಬೇರೆ ರಾಜ್ಯಗಳಿಂದ ಬಂದಂಥ ಜನಗಳಿಗೆ ಅನುಕೂಲ ಮಾಡೋದು ತುಂಬ ಆಸಕ್ತಿಯಿಂದ ಎಲ್ಲರೂ ಕೂಡ ಮಾಡ್ತಾರೆ. ನಮ್ಮ ಮಾಲೂರಿನ ಸಂಪ್ರದಾಯ, ಹಿಂದಿನ ಇತಿಹಾಸ. ಅದೇ ರೀತಿ ನೋಡಿ, ಇಲ್ಲಿ ನಮ್ಮ ಮಸೀದಿ, ಜಾಮಾ ಮಸೀದಿ, ದೊಡ್ಡ ಮಸೀದಿ. ಈ ಮಸೀದಿಯಿಂದ ಕೂಡ ನಮಗೆ ನೋಡಿ, ವರ್ಷ ವರ್ಷ ಕೂಡ ನಮ್ಮ ಮುಸ್ಲಿಮ್ಸ್ ಬಾಂಧವರು ಏನಿದ್ದಾರೆ ಎಲ್ಲರೂ ಕೂಡ ಎಲ್ಲ ಕಡೆ ಇರ್ತಾರೆ ಈ ಕರಗ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ. ಅದ್ರ ಜೊತೆಗೆ ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ ನೋಡಿ. ಇಲ್ಲಿ ಎಷ್ಟು ಜನ ಬಂದರೂ ಕೂಡ ನೀರು ಕೊಡೋದು, ಜ್ಯೂಸ್ ಕೊಡೋದು ಕೂಡ ಮಾಡ್ತಾರೆ. ಇದು.
ಇದೇ ನಮ್ಮ ಸಂಪ್ರದಾಯ, ಇದೇ ನಮ್ಮ ಇತಿಹಾಸ. ನಮ್ಮ ಭಾರತ ದೇಶದ್ದು ಅಷ್ಟೇ. ನಮ್ಮ ಭಾರತ ದೇಶದಲ್ಲಿ ಎಲ್ಲ ಧರ್ಮಗಳು ಕೂಡ ಒಟ್ಟಿಗೆ ಜೊತೆಯಲ್ಲಿ ಇರೋದು.
ಸಮಸ್ತ ಮಾಲೂರಿನ ಜನತೆಗೆ ಕರಗ ಮಹೋತ್ಸವದ ಶುಭಾಶಯಗಳು ಹೇಳ್ತಾ, ಏನು ಪ್ರತಿ ವರ್ಷ ಮಾಲೂರಲ್ಲಿ ಕರಗ ಮಹೋತ್ಸವ ಎಲ್ಲ ಜಾತಿ ಧರ್ಮಗಳು, ಎಲ್ಲ ಸಮುದಾಯಗಳು ಸೇರಿ ಮಾಡುವ ಹಬ್ಬ ಇದು. ಇದು ಊರಹಬ್ಬ ಇದು. ಏನು ಇವಾಗ ಸಾವಿರಾರು ಜನ ಇಲ್ಲಿ ಬರ್ತಾರೆ ಭಕ್ತಾದಿಗಳು, ಅವ್ರಿಗೆ ಪ್ರತಿ ವರ್ಷ ಮುಸ್ಲಿಂ ಸಮುದಾಯದ ಪರವಾಗಿ ನೀರು ಮತ್ತೆ ಜ್ಯೂಸನ್ನ ವಿತರಣೆ ಮಾಡಲಾಗ್ತದೆ. ಯಾಕಂದ್ರೆ ದೂರದಿಂದ ಬರ್ತಾರೆ, ಬಾಯಾರಿಕೆ ಆಗ್ತದೆ. ಯಾಕಂದ್ರೆ ಊರು ದೊಡ್ಡದಾಗಿದೆ, ಕರಗ ಸಾವಿರಾರು ಜನ ಸೇರೋದ್ರಿಂದ ಬಾಯಾರಿಕೆ ಆಗೋದು ಜಾಸ್ತಿ. ಆದ್ರಿಂದ ಏನ್ ಮಾಡ್ತೀರಿ, ಪ್ರತಿ ವರ್ಷ ಈ ನೀರು ಮತ್ತೆ ಜ್ಯೂಸಿನ ವ್ಯವಸ್ಥೆ ಮಾಡ್ಕೊಡ್ತೀರಿ. ಇದೇ ರೀತಿ ದೇವರೆಲ್ಲ ನಾನು ಆಶೀರ್ವಾದ ಮಾಡ್ಕೊತೀನಿ. ನಾವೆಲ್ಲ ಸೇರಿ ಇದೇ ರೀತಿ ದೇಶ ಕಟ್ಟೋಣ, ಭಾರತ ಕಟ್ಟೋಣ, ಇದೇ ರೀತಿ ಅಣ್ತಮ್ಮಂದ್ರಾಗಿ ನಾವು ಬಾಳೋಣ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
ವರ್ಷ ವರ್ಷ ನಾವು ಎಲ್ಲ ಮಸೀದಿ ಕಮಿಟಿಯವರು, ಆಮೇಲೆ ನೌಜವಾನ್ ಕಮಿಟಿ ಅಂತ ಇದೆ, ಎಲ್ಲ ಸೇರಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ ಕರಗ.
ಈ ರಸ್ತೆಯಲ್ಲಿ ಕರಗ.
ಇಲ್ಲಿ ಬರುತ್ತೆ. ಇದು ಹಳೆ ಮಾಲೂರಲ್ಲ, ಹಳೆ ಮಾಲೂರು ಯಾವ್ದಾವ್ದಿದೆ ಅಲ್ಲೆಲ್ಲ ಕರಗ ಎಲ್ಲ ಕಡೆ ಓಡುತ್ತೆ. ಈ ಹೆಚ್ಚು ಕಮ್ಮಿ ಯಾವಾಗಿಂದ ಕರಗ ಬರುತ್ತೆ ಅವಾಗಿಂದ ದೊಡ್ಡ ಮಸೀದಿ ಹತ್ರ ಬರುತ್ತೆ ಕರಗ. ಅದಕ್ಕೆ ಮಸೀದಿ ಕಮಿಟಿಯವರು welcome ಮಾಡ್ತಾರೆ. ಆಮೇಲೆ ಆ ಕಮಿಟಿ ಮೆಂಬರ್ಸ್ ಬರ್ತಾರೆ, ದೇವಸ್ಥಾನ ಮೆಂಬರ್ಸ್ ಅವರೆಲ್ಲ ನೀರು, ಕೂಲ್ ಡ್ರಿಂಕ್ಸ್ ವರ್ಷ ವರ್ಷ ಕೊಡ್ಕೊಂಡು ಬರ್ತಾರೆ. ಇದೇ ಪದ್ಧತಿ ನಾವು ನೌಜವಾನ್ ಕಮಿಟಿಯವರು ಮಸೀದಿ ಕಡೆಯಿಂದ ಮಾಡ್ಕೊಂಡು ಬರ್ತಾರೆ.
ಏನು ವಿಶೇಷ ಭಾಯ್ ಇದಕ್ಕೆ? ವರ್ಷ ವರ್ಷ ಕೊಡ್ತಾ ಇದಾರಲ್ಲ ಕರಗಕ್ಕೆ.
ವಿಶೇಷ ಏನಿಲ್ಲ, ಹಿಂದೂ ಮುಸ್ಲಿಮ್ಸ್ ಬಾಂಧವ್ಯ ಥರ ಇರಬೇಕು, ಎಲ್ಲ ಸೌಹಾರ್ದತೆ ಕಾಪಾಡಬೇಕು ಅಂತೇಳಿ ಎಲ್ಲ ಮಾಡ್ತಾ ಇದ್ದೀವಿ ಅಷ್ಟೇ. ಬೇರೆ ಉದ್ದೇಶ ಏನಿಲ್ಲ.
ಎಷ್ಟು ವರ್ಷದಿಂದ ಈ ಥರ ಮಾಡ್ತಾ ಇದ್ದಾರೆ?
ಇದು.